ಶುಭ ಸಂಜೆ ಗುಡ್ ಈವ್ನಿಂಗ್ ಎಷ್ಟೇ ವಿ ಹ್ಯಾವ್ ಲರ್ನ್ಡ್ ಟಿಲ್ ನ ಒತ್ತಕ್ಷರಗಳು ಟುಡೇ ವಿ ಆರ್ ಗೋಯಿಂಗ್ ಟು ಲರ್ನ್ ಫ್ರಮ್ ಥ ಟು ಲ ಥ ಒತ್ತಕ್ಷರ ಬಿಗ್ ಥ ಒತ್ತಕ್ಷರ ದ ಧ ಧ ಒತ್ತಕ್ಷರ ನ ಒತ್ತಕ್ಷರ ಸೊ ವಿ ಆರ್ ಹ್ಯಾವ್ ಬಿಟ್ ಡಿಫ್ರೆಂಟ್ ನ ಆ್ಯಂಡ್ ಥ ದಟ್ ವಿಲ್ ಕಮ್ ಟು ನೋ ಇನ್ ದ ಫ್ಯೂಚರ್ ಪತ್ತಕ್ಷರ ಫೋತ್ತಕ್ಷರ ಬಕ್ಷರ ಭವತ್ತಕ್ಷರ ಮ ಮವತ್ತಕ್ಷರ ಎತ್ತಕ್ಷರವತ್ತಕ್ಷರ ಲಕ್ಷರ ಶ ಶತಕ್ಷರ

ಸೊ ನವ್ ವಿ ಲರ್ನ್ಡ್ ಆಲ್ ದತ್ತಕ್ಷರಾಸ್ ಫ್ರಮ್ ಕ ಟು ಲ ಓನ್ಲಿ ವೆಂಜನಾಸ್ ವಿಲ್ ಹಾವ್ ಒತ್ತಕ್ಷರಸ್ ನಾಟ್ ಸ್ವರಗಳು ದಟ್ ದಟ್ ಆಲ್ಸೋ ಯು ಕೀಪ್ ಇಟ್ ಇನ್ಯೋ ಮೈ ಇನ್ ಒತ್ತಕ್ಷರಗಳು ಆಲ್ಸೋ ವಿ ಹ್ಯಾವ್ ತ್ರೀ ಟೈಪ್ಸ್ ಇವನ್ ಇನ್ ಒತ್ತಕ್ಷರಾಸ್ ವಿ ಹ್ಯಾವ್ ತ್ರೀ ಟೈಪ್ಸ್ ತದ್ರೂಪ ವಿಭಿನ್ನ ಆ್ಯಂಡ್ ತಲಕಟ್ಟು ರಹಿತ ವಾಟ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ದೋಸ್ ತ್ರೀ ವಿಲ್ ಲರ್ನ್ ಇನ್ ದ ನೆಕ್ಸ್ಟ್ ಕ್ಲಾಸ್ What are called Tadrupa, what are called Vibhina, and what are called Talakattu Rahita? We are going to learn in the next class. Bye for today.